ನಮಸ್ಕಾರ ಎಲ್ಲರಿಗೂ, ನಮ್ಮ ಭಾಷೆ ನಮ್ಮ ಅಡ್ಗೆ ಚಾನಲ್ಗೆ ನಿಮ್ಗೆಲ್ಲರೂ ಮತ್ತೊಮ್ಮೆ ಸ್ವಾಗತ. ಹಬ್ಬಗಳು ಬಂತಂದ್ರೆ ಎಡಿಗ ಬದ್ನಿಕಾಯಿ ಪಲ್ಯ ಮಾಡೋದಂತೂ ಸರ್ವೇ ಸಾಮಾನ್ಯ. ಇವತ್ತು ನಾನು ನಿಮ್ಗೆ ಭಾಳ ರುಚಿಯಾಗುವಂಥ ಮತ್ತು ಕಡಿಮೆ ಟೈಮ್ ತಗೊಳ್ಳುವಂಥ ಹಂಗೆ ಕಡಿಮೆ ಸಾಮಗ್ರಿ ಹಿಡಿಯುವಂಥ ಒಂದು ಬದ್ನಿಕಾಯಿ ಪಲ್ಯ ಮಾಡಿ ತೋರ್ಸಾಕತ್ತೀನಿ. ಭಾಳ ರುಚಿ ಆಗ್ತೈತಿ. ಎರಡು ಪಲ್ಯ ಮಾಡೋ ಬದಲಿ ಒಂದೇ ಪಲ್ಯ ಮಾಡಬಹುದ. ಮತ್ತು ಅನ್ನಕ್ಕೂ ತಿನ್ಬಹುದು, ಚಪಾತಿ ಮತ್ತು ರೊಟ್ಟಿಗೂ ತಿನ್ಬಹುದು, ಪೂರಿ ಜೊತೆನೂ ತಿನ್ಬಹುದು. ಭಾಳ ರುಚಿ ಆಗ್ತೈತಿ. ಇದನ್ನು ಯಾವ ರೀತಿ ಮಾಡ್ಬೇಕಂತ ಹೇಳಿ ವಿಡಿಯೋ ಎಂಡ್ವರೆಗೂ ನೋಡ್ರಿ. ಸೊ ನಡ್ರಿ ಸ್ಟಾರ್ಟ್ ಮಾಡೋಣ. ಈ ಬದ್ನಿಕಾಯಿ ಪಲ್ಯನ ನೀವು ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಇರ್ಲಾರ್ದನು ಮಾಡಬಹುದು. ನಾ ಇವತ್ತು ಉಳ್ಳಾಗಡ್ಡಿ ಹಾಕಿ ಮಾಡಾಕತ್ತೀನಿ. ಪೂರ ಸ್ಕಿಪ್ ಮಾಡಿದ್ರು ಏನೂ ಚಿಂತಿಲ್ಲ, ಭಾಳ ರುಚಿನೂ ಆಗ್ತೈತಿ. ನಾನೀಗ ಇಂಥ ಬದ್ನಿಕಾಯಿ ತೊಗೊಂಡೇನಿ. ನಿಮ್ಮ ಲೋಕಲ್ ಸಿಗ್ತಾವಲ್ಲ ಆ ಬದ್ನಿಕಾಯಿ ತೊಗೊಂಡ್ರು ಅಡ್ಡಿ ಇಲ್ಲ. ಇವು ಸಿಕ್ಕಾವಂತ ಹೇಳಿ ಇದರಲ್ಲೇ ಮಾಡಾಕತ್ತೀನಿ ನಾನು. ನೀವು ಎಷ್ಟು ಬದ್ನಿಕಾಯಿ ತೊಗೊಂಡಿರಲ್ಲ ಅಷ್ಟೇ ಆಲೂಗಡ್ಡೆ ತೊಗೋರಿ ಸಮ ಪ್ರಮಾಣದಾಗ. ಆಲೂಗಡ್ಡೆ ಹಾಕೋದ್ರಿಂದ ಇದಕ್ಕೆ ಭಾಳ ರುಚಿ ಬರ್ತೈತಿ ಮತ್ತು ಅನ್ನಕ್ಕೆ ನಚ್ಕೊಂಡು ತಿನ್ನೋಕು ಒಂಥರ ಚಲೋ ಕನ್ಸಿಸ್ಟೆನ್ಸಿ ಬರ್ತೈತಿ ಪಲ್ಯ ಒಳಗೆ. ಬಟಾಟಿ ಮತ್ತು ಬದ್ನಿಕಾಯಿನ ಸ್ವಚ್ಛಂಗೆ ತೊಳ್ಕೊರಿ. ತೊಳ್ಕೊಂಡಾದ್ಮೇಲೆ ಇವನ್ನ ಈ ರೀತಿ ಉದ್ದುದಕ್ಕೆ ಹೆಚ್ಕೋಬೇಕಾಗ್ತೈತಿ. ನೋಡ್ರಿ, ಈ ಪಲ್ಯ ಒಳಗೆ ನಾವು ಬಟಾಟಿನೂ ಹಾಕಾಕತ್ತೀವಿ. ಬಟಾಟಿ ಅಂದ್ರೆ ನಮ್ಮ ಸೈಡ್ ಆಲೂಗಡ್ಡೆಗೆ ಬಟಾಟಿ ಅಂತ ಹೇಳ್ತಾರೆ. ಆಮೇಲೆ ಈ ಬದ್ನಿಕಾಯಿ ಅದಾವಲ್ಲ, ಹೋಳನ್ನ ಸ್ವಲ್ಪ ಉದ್ದುದಂಗೆ ಹೆಚ್ಕೋರಿ. ಯಾಕಂದ್ರೆ ಈ ಬಟಾಟಿ ಹಾಕಿದ್ರಿಂದ ಅದು ಸ್ವಲ್ಪ ಕುದಿಯಾಕ ಜಾಸ್ತಿ ಟೈಮ್ ತಗೋತೈತಿ. ಆದ್ರೆ ಬದ್ನಿಕಾಯಿ ಲಘುನ ಆಗ್ಬಿಡ್ತೈತಿ. ನಾವು ಈ ರೀತಿ ಉದ್ದಕ್ಕೆ ಹಾಕೋದ್ರಿಂತ ಅದು ಪಚಕ್ ಪಚಕ್ ಅಂದ್ರೆ ಪೂರ ಮೆತ್ತಗೆ ಬೇಯಂಗಿಲ್ಲ. ಈಗ ಎಷ್ಟೋ ಕೊಂಡು ಮದುವೆಯಾಗ ನೀವು ನೋಡ್ತಿರ್ಬೋದು, ಬದ್ನಿಕಾಯಿ ಅನ್ನೋದು ಹಂಗೆ ಅದನ್ನ ಕುದಿಸಿ ರಾಡ್ ಹಿಡಿಸ್ಬಿಟ್ಟಿರ್ತಾರೆ, ಹಂಗಾಗ್ಬಾರ್ದು. ಆಮೇಲೆ ಬದ್ನಿಕಾಯಿ ಹೆಚ್ಚಿದ ಕೂಡಲೇ ಈ ರೀತಿ ನೀರು ಒಳಗೆ ಹಾಕೋರಿ, ಕರಿಯಾಗಂಗಿಲ್ಲ. ನಾ ಹೆಚ್ಕೊಂತ ಹೊಂಟೇನಿ, ನನ್ನ ಮಗ ಆಗಲೇ ಬಂದು ಇಲ್ಲಿ ಕಿತ್ಬಿ ಮಾಡಾಕತ್ತಾನೆ, ನಾನು ಮಾಡ್ತೇನೆ ಅನ್ನೋರ್ಗತೆ.
ಕಡೆ ಫೋನ್ ಬೀಳುತ್ತೆ, ಇಲ್ಲಿ ಹೋದ್ರೆ ಇವನ್ ಬೀಳುತ್ತೆ.
ಈಗ ನಾ ಆಲೂಗಡ್ಡಿನೂ ಹೆಚ್ಕೊಳಕತ್ತೀನಿ. ಆಲೂಗಡ್ಡಿನ ಸ್ವಚ್ಛಂಗೆ ತೊಳೆದು ಇಟ್ಕೊಂಡ್ಬಿಟ್ಟಿರಿ. ಅದ್ರದ್ದು ಮ್ಯಾಗಿಂದೆಲ್ಲ ಹೊಲಸು ಹೋದಾದ್ಮೇಲೆ ಸಿಪ್ಪಿ ಸಮೇತನೇ ಹೆಚ್ಚಿ ಹಾಕೊಳ್ಳೋಣ. ಯಾಕಂದ್ರೆ ಅದ್ರ ಮೇಲೆ ಫೈಬರ್ ಅಂಶ ಇರ್ತೈತಿ. ಅದನ್ನು ನೀರು ಒಳಗೆ ಹಾಕ್ಬಿಡ್ರಿ, ಅದು ಕಪ್ಪಾಗಂಗಿಲ್ಲ. ಒಗ್ಗರಣೆ ಹಾಕೋ ಮಟ್ಟ ಎರಡು ನೀರು ಒಳಗಿದ್ವಂದ್ರೆ ಫ್ರೆಶ್ ಹಂಗೆ ಇರ್ತಾವು. ಅಂದಂಗೆ ನಮ್ಮ ಚಾನಲ್ ಒಳಗೆ ಭಾಳಷ್ಟು ಟೈಪ್ ನಾವು ಪಲ್ಯಗಳು ಮತ್ತು ಸಾಂಬಾರುಗಳು ರೆಸಿಪಿ ಆಲ್ರೆಡಿ ಅಪ್ಲೋಡ್ ಮಾಡೇವಿ. ಈ ಹಬ್ಬಕ್ಕಂತೂ ಹೇಳಿ ಮಾಡಿಸಿದ್ದು ಕೆಲವೊಂದು ರೆಸಿಪಿ ಅದಾವು. ಪ್ಲೇಲಿಸ್ಟ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೀನಿ, ಚೆಕ್ ಮಾಡ್ಕೋರಿ. ನಾವು ಒಂದು ಉಳ್ಳಾಗಡ್ಡಿನ ಈ ರೀತಿ ಉದ್ದುದು ಹೆಚ್ಕೊಂಡು ಹಾಕೊಂಡೆ. ಈಗ ಇದಕ್ಕೆ ಒಂದು ಸಿಂಪಲ್ ಮಸಾಲೆ ಹರ್ಕೊಳ್ಳೋಣ. ಭಾಳ ಏನು ಬೇಕಾಗಂಗಿಲ್ಲ ರೀ. ಒಂದು ಸ್ವಲ್ಪ ಹಸಿ ಶುಂಠಿ ಅಥವಾ ಅಲ್ಲ, ಮತ್ತು ಖಾರನೂ ಹಸಿಮೆಣ್ಸಿನ್ಕಾಯಿ. ನೀವು ಬೆಳ್ಳುಳ್ಳಿ ಬೇಕಾದ್ರೆ ಹಾಕ್ರಿ, ಇಲ್ಲಾಂದ್ರೆ ನಡಿತೈತಿ. ನಾ ಇಲ್ಲ ಹಾಕ್ಲಾರ್ದಂಗೆ ಮಾಡಾಕತ್ತೀನಿ. ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ಖಾರನೂ ಇರಲಿ, ಯಾಕಂದ್ರೆ ಆಲೂಗಡ್ಡೆ ಹಾಕೋದ್ರಿಂದ ಪಲ್ಯ ಖಾರ ಆದ್ರೆ ಭಾಳ ರುಚಿ. ಯಾಕಂದ್ರೆ ಜಲ್ದಿ ಎಲ್ಲ ಮಸಾಲೆ ಹಿರ್ಕೊಂಡ್ಬಿಡ್ತೈತಿ. ಈಗ ನಮ್ದು ಮಸಾಲೆ ರೆಡಿ ಆಗೈತಿ. ಪೂರಾ ನುಣ್ಣಗೆಲ್ಲ ಅಬಡ ಜಬಡ ರುಬ್ಕೋಬೇಕು ಅದನ್ನು. ಈಗ ಒಗ್ಗರಣೆ ಹಾಕೊಳ್ಳೋಣ. ಒಗ್ಗರಣೆಗೆ ನಾ ಒಂದು ಮಣ್ಣಿನ ಪಾತ್ರೆ ಇಟ್ಕೊಳಕತ್ತೀನಿ.
ಈ ಪಲ್ಯ ಹೋಳ್ಗೆ ಊಟದ ಜೊತೆ ಅಂತೂ ಮಸ್ತ್ ಆಗ್ತೈತಿ. ಕಟ್ಟಿನ ಸಾರ, ಈ ಬದ್ನಿಕಾಯಿ ಪಲ್ಯ, ಅನ್ನ, ಆಹಾ ಕೋಸಂಬರಿ ಕೇಳಬೇಡ್ರಿ, ಭಾರಿ ಆಗ್ತೈತಿ. ಮತ್ತು ಸ್ವಲ್ಪ ಸಂಡಿಗೆ, ಹಪ್ಪಳ ಮತ್ತು ಬಜ್ಜಿ, ಈ ಹಬ್ಬದ ಊಟನ ಮಸ್ತ್ ನಮ್ಮ ಸೈಡ. ನಂತರ ಎಣ್ಣೆ ಹಾಕ್ಕೊಂಡೆ. ಇದಕ್ಕೆ ಎಣ್ಣೆ ಹಾಕಿದ ಮೇಲೆ ಜೀರಿಗೆ ಹಾಕೊಳತ್ತೀನಿ, ಸ್ವಲ್ಪ ಜೀರಿಗೆ ಜಾಸ್ತಿ ಹಾಕೋರಿ. ನಂತರ ಉಳ್ಳಾಗಡ್ಡಿ ಹಾಕೊಳತ್ತೀನಿ. ನಾ ಆಗಲೇ ಹೇಳ್ದಂಗೆ ನೀವು ಇಲ್ಲೇ ಉಳ್ಳಾಗಡ್ಡಿ ಸ್ಕಿಪ್ ಮಾಡ್ಕೊಂಡು ಉಳ್ಕಿದ್ದ ಸಾಮಗ್ರಿನ ಹಾಕೋತ ಹೋಗಬಹುದು. ಉಳ್ಳಾಗಡ್ಡಿನ ಇಲ್ಲೇ ನಾನು ಚಲೋತ್ತಂಗೆ ಫ್ರೈ ಮಾಡ್ಕೊಂಡೆ. ಅಂದಂಗೆ ಉಳ್ಳಾಗಡ್ಡಿನೂ ಸಣ್ಣಗೆ ಹೆಚ್ಕೋಬೇಡ್ರಿ, ಇದೇ ರೀತಿ ಹೆಚ್ಕೋರಿ. ಆನಂತರ ಅರ್ದಿದ್ದ ಪೇಸ್ಟ್ ಹಾಕೊಳಕತ್ತೀನಿ. ಇದನ್ನು ನೀಟಂಗೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋಣ ಹಸಿ ವಾಸನೆ ಹೋಗುವವರೆಗೂ. ಮತ್ತು ಈ ಪಲ್ಯ ಒಂದು ಸ್ವಲ್ಪ ಖಾರ ಆದ್ರನ ರುಚಿ ಆಗ್ತೈತ್ರಿ, ಸಪ್ ಸಪ್ಪ ಆದ್ರೆ ಚಲೋ ಆಗಂಗಿಲ್ಲ. ನಾ ಇಲ್ಲಿ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿನೂ ಹಾಕೊಳಕತ್ತೀನಿ, ಮತ್ತು ಖಾರ ಪುಡಿನೂ ಹಾಕೊಳಕತ್ತೀನಿ, ಮತ್ತು ಹಸಿ ಶುಂಠಿ ಘಮನೂ ಇರ್ತೈತಿ. ನಂತರ 2 ಟೊಮೆಟೊನ ಹೆಚ್ಚಿ ಹಾಕೊಳತ್ತೀನಿ. ಹುಳಿ ಚಲೋತ್ನಂಗೆ ಆಗ್ಬೇಕು ಇದಕ್ಕೆ. ನಿಮ್ದು ಟೊಮೆಟೊ ಏನಾರ ಹುಳಿ ಇರಲಿಲ್ಲ ಅಂತಂದ್ರೆ ನೀವು ಸ್ವಲ್ಪ ಹುಣಸೆ ಹಣ್ಣಿಂದ ರಸನೂ ಹಾಕೋಬಹುದು. ಆಮೇಲೆ ನಾ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ. ಇದನ್ನು ನೀಟಂಗೆಲ್ಲಾನು ಫ್ರೈ ಮಾಡ್ಕೊಳತ್ತೀನಿ. ಭಾಳ ಮಂದಿ ಇದನ್ನು ಎಲ್ಲ ಕೂಡಿ ಒಮ್ಮಕ್ಲೆ ಹಾಕಿ ಉಳ್ಳಾಗಡ್ಡಿ ಹಾಕ್ಲಾರ್ದ ಮಾಡ್ತಾರಲ್ಲ, ಒಮ್ಮಕ್ಲೆ ಬೇಯಿಸ್ಕೊಂಡ್ಬಿಡ್ತಾರೆ, ಅದೊಂಥರ ರುಚಿ ಭಾರಿ ಆಗ್ತೈತಿ. ನಾ ಒಂದು ಸ್ವಲ್ಪ ಎಲ್ಲನೂ ಒಗ್ಗರಣೆ ಚಲೋತ್ನಂಗೆ ಬೇಯಿಸ್ಕೊಳತ್ತೇನೆ ಇಲ್ಲಿ. ನಂತರ ಸ್ವಲ್ಪ ಅರ್ಶಿಣದ ಪುಡಿ, ಆಮೇಲೆ ಖಾರ ಪುಡಿ, ಧನಿಯಾ ಪುಡಿ ಹಾಕ್ಕೊಂಡು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿ ಹೆಚ್ಚಿದ್ದ ಏನು ಬದ್ನಿಕಾಯಿ ಮತ್ತು ಆಲೂಗಡ್ಡಿನ ಹಾಕ್ಕೊಳಕತ್ತೀನಿ. ಸ್ವಲ್ಪ ಇದನ್ನು ಹಂಗೆ ಮಿಕ್ಸ್ ಮಾಡ್ಕೋತೀನಿ ರೀ. ಈಗ ಈ ಆಲೂಗಡ್ಡಿ ಮತ್ತು ನಮ್ದು ಬದ್ನಿಕಾಯಿ ಚಲೋತ್ನಂಗೆ ಬೇಯ್ಬೇಕಾ, ಅಷ್ಟು ನೀರು ಹಾಕೋಬೇಕು ನಾವು. ಒಣ ಒಣದು ಇರಬಾರ್ದು ರೀ ಪಲ್ಯ, ಸ್ವಲ್ಪ ನೀರು ನೀರು ಹಂಗೆ ಇರ್ಬೇಕು. ಇಷ್ಟು ಒಗ್ಗರಣೆ ಹಾಕ್ಕೊಂಡು ನೀರು ಹಾಕ್ಕೊಂಡು ನೀವು ಇದನ್ನು ಬೇಯಕ್ಕೆ ಇಟ್ಬಿಡ್ರಿ, ಮತ್ತು ಬೇರೆ ಕೆಲಸ ಮಾಡ್ಕೋತೀರಿ, ಮಸ್ತ್ ಬೆಂದು ರೆಡಿ ಆಗ್ತೈತಿ. ಅದ್ರಾಗ ನಾವು ಮಣ್ಣಿನ ಮಡ್ಕೆ ಒಳಗೆ ಮಾಡೇವಲ್ಲ, ಎಂಥ ರುಚಿ ಹೇಳ್ತೇನೆ ರೀ ನಿಮಗೆ, ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ಈಗ ಒಂದ್ಸತ ಉಪ್ಪು ಹುಳಿ ಖಾರ ಎಲ್ಲ ಚೆಕ್ ಮಾಡ್ಕೊರಿ. ನೀರು ಹಾಕಿದ ಮೇಲೆ ಏನಾರು ಹೆಚ್ಚು ಕಡಿಮೆ ಇತ್ತಂದ್ರೆ ನೀವು ಹಾಕೋಬಹುದು. ನಂಗೆ ಆಗಲೇ ಒಂದು ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ನಾ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಇಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ, ಇಷ್ಟು ನೀರು ಹಿಡಿತೈತಿ. ಈಗ ಒಂದು ಪ್ಲೇಟ್ ಕವರ್ ಮಾಡಿ ಇದನ್ನು ಚಲೋತ್ನಂಗೆ ಬೇಯಿಸ್ಕೊಳ್ಳೋಣ. ನಡು ನಡು ಚೆಕ್ ಮಾಡ್ಕೋತೀರಿ, ಹೊತ್ತಬಾರ್ದ. ಆಹಾ ಘಮ ಘಮ ಅನ್ನತೈತಿ ನೋಡ್ರಿ, ಭಾಳ ಅಂದ್ರೆ ಭಾಳ ಮಸ್ತಾಗೈತಿದ ನೋಡ್ರಿ. ಈ ಕನ್ಸಿಸ್ಟೆನ್ಸಿ ಒಳಗಿರ್ಬೇಕು. ಒಂದ್ಸತ ಆಲೂಗಡ್ಡಿನ ಒತ್ತಿಕಿ ನೋಡ್ರಿ, ಅದು ಆಗೈತೆ ಇಲ್ಲ ಅಂತ ಹೇಳಿ. ಆಗೈತಿ ಅಂದಾಗ ಲಾಸ್ಟಿಗೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ರಿ. ಗರಂ ಮಸಾಲ ಸ್ಟ್ರಾಂಗ್ ಫ್ಲೇವರ್ ಇರ್ಬೇಕು ಇದಕ್ಕೆ, ಯಾವುದು ಮಸಾಲ ಹಾಕಿಲ್ಲಲ್ಲ, ಹಿಂಗಾಗಿ ಗರಂ ಮಸಾಲ ಅಂತೂ ಕಂಪಲ್ಸರಿ ಹಾಕಿ ಹಾಕ್ರಿ. ಮತ್ತು ಲಾಸ್ಟಿಗೆ ಹಾಕ್ರಿ. ಇನ್ನೊಂದು 2 ನಿಮಿಷ ಇದೇನು ಬೇಯಕ್ಕೆ ಟೈಮ್ ತಗೋತೈತಲ್ಲ, ಆವಾಗ ಗರಂ ಮಸಾಲ ಹಾಕ್ಬೇಕು. ಮತ್ತು ಲಾಸ್ಟಿಗೆ ಭಾಳಷ್ಟು ಕೊತ್ತಂಬರಿ ಹಾಕ್ರಿ ಇದಕ್ಕೆ. ನೋಡಿದ್ರಲ್ಲ ಈ ಪಲ್ಯ ಹೆಂಗೆ ಮಾಡೋದಂತ ಹೇಳಿ. ನಮ್ಮ ಚಾನಲ್ಗೆ ಹೊಸ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಈ ವಿಡಿಯೋಸ್ ಐತಂದ್ರೆ ಲೈಕ್ ಮಾಡ್ಲಾರ್ದ ಹೋಗಬೇಡ್ರಿ.